Hi friends, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂದ್ರೆ, ನರುಲಿ ಅಂತ ಹೇಳಿ ಕರಿತೀವಲ್ಲ, ನರುಲಿ, ನರಹುಲಿ, ನರುಳ್ಳಿ ಅಂತಲೂ ಕರೀತಾರೆ ಒಂದೊಂದು ಕಡೆ. ಅದು ಕಾಮನ್ನಾಗಿ ನೆಕ್ ಹತ್ರ ಪಿಂಪಲ್ಸ್ ಇಲ್ಲಿ ಥರ ಮುಖದ ಮೇಲೆ ಕಾಮನ್ನಾಗಿ ಬರುತ್ತೆ. ಅವು ಮುಖದ ಮೇಲಾದ್ರೆ ಅವು ಸ್ವಲ್ಪ ನೋಡೋಕೆ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾವೆಷ್ಟೋ ವೈದ್ಯರ ಕಡೆ ಹೋಗ್ತೀವಿ, ಹಾಸ್ಪಿಟ್ಲಿಗೆಲ್ಲ ಹೋಗಿ ಏನೇನೋ ಟ್ರೀಟ್ಮೆಂಟೆಲ್ಲ ಮಾಡ್ಕೊಂಡಿರ್ತೀವಿ. ಅವೇನು ನಮ್ಗೆ ನೋವು ಮಾಡಲ್ಲ, ಆದರೂ ಚೆನ್ನಾಗಿ ಕಾಣಲ್ಲ ಅನ್ನೋ ಒಂದು ಫೀಲ್ ಇರುತ್ತೆ. ಹಾಗಾಗಿ ಕೆಲವೊಂದು ಮನೆಮದ್ದುಗಳು ಕೂಡ ಆ ನರಳಿಗಳನ್ನು ಹೋಗ್ಸೋಕೆ ನಮ್ಮ ಕಡೆ ಮನೆಮದ್ದುಗಳು ಅದಾವು. ಅದರಲ್ಲಿ ಕೆಲವೊಂದು ಹೇಳ್ಬೇಕಂದ್ರೆ, ಫಸ್ಟ್ ಒನ್ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ನಮಗೆಲ್ಲ ಗೊತ್ತು. ಅದನ್ನು ಏನು ಮಾಡಬೇಕು ಅಂದರೆ, ಸ್ವಲ್ಪ ಪೇಸ್ಟ್ ಮಾಡಿಬಿಟ್ಟು ನರಳಿ ಇರೋ ಜಾಗಕ್ಕೆ ಕ್ರಮೇಣವಾಗಿ ಒಂದೊಂದು ತಾಸು, ಒಂದು ತಾಸು ಹಚ್ಕೊಂಡು ಬಂದರೆ, ಅದಾದಮೇಲೆ ಒಂದು ತಾಸು ಬಿಟ್ಟು ಚೆನ್ನಾಗಿರೋ ನೀರಿಂದ, ಬಿಸಿನೀರಾಗಿರ್ಬೋದು ತಣ್ಣೀರಾಗಿರ್ಬೋದು, ನೀರಿಂದ ತೊಳ್ಕೊಂಡು ಅದನ್ನು ಕ್ರಮೇಣ ಮಾಡ್ತಾ ಹೋದರೆ ಆ ನರುಲಿ ಅಂತ ಏನು ಕರಿತೀವಿ, ನಮ್ಮ ಕಡೆ ನಾವು ನರುಲಿ ಅಂತೀವಿ, ನೀವೇನಂತೀರಿ ಅಂತ ಕಮೆಂಟ್ ಮಾಡಿರಿ. ಅದನ್ನು ಹಚ್ಚಬೇಕು. ಇದನ್ನು ಕ್ರಮೇಣ ಮಾಡ್ತಾ ಬಂದಾಗೆಲ್ಲ ಆ ನರುಲಿ ಕಡಿಮೆ ಆಗ್ತಾ ಹೋಗುತ್ತೆ. ಇದು ಬೆಳ್ಳುಳ್ಳಿ ಬಂತು. ಇನ್ನೊಂದು ಸುಣ್ಣ. ಸುಣ್ಣ ನಮಗೆಲ್ಲ ಗೊತ್ತೇ ಇದೆ. ಆ ಸುಣ್ಣನ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆ ನರಳಿ ಆಗಿರೋವಂಥ ಜಾಗಕ್ಕೆ ನಾವು ಅದನ್ನು ಹಚ್ಚಬೇಕು. ಸ್ವಲ್ಪ ಒಂದು ಅರ್ಧ ತಾಸು ಬಿಟ್ಟು ಮತ್ತೆ ಚೆನ್ನಾಗಿರೋ ನೀರಿಂದ ವಾಶ್ ಮಾಡಬೇಕು. ಅದು ಸ್ವಲ್ಪ ಪೇನ್ ಆಗುತ್ತಾ ಅಥವಾ ಉರಿ ಕೂಡ ಉರಿತೈತಿ. ಅದನ್ನು ಕ್ರಮೇಣವಾಗಿ ನಾವು ಯೂಸ್ ಮಾಡ್ತಾ ಬರಬೇಕು. ಇದರಿಂದ ಕೂಡ ನಾವು ನರುಲಿನ ಕಡಿಮೆ ಮಾಡ್ಬೋದು ಅಥವಾ ಅದನ್ನು ಶಾಶ್ವತವಾಗಿಯೂ ಕೂಡ ನಾವು ಹೋಗಿಸ್ಬೋದು. ಅದಾದಮೇಲೆ ಬೆಳ್ಳುಳ್ಳಿ ಆಯಿತು, ಸುಣ್ಣ ಆಯಿತು. ಇವಾಗ ಬೇಕಿಂಗ್ ಸೋಡಾ ಅಥವಾ ನಾವೇನು ಅಡುಗೆ ಸೋಡಾ ಅಂತ ಏನು ಕರಿತೀವಲ್ಲ, ಆ ಅಡುಗೆ ಸೋಡಾ ನಾವು ಯೂಸ್ ಮಾಡ್ಬೋದು. ಒಂದು ಸ್ಪೂನಷ್ಟು ಅಡುಗೆ ಸೋಡಾಕ್ಕೆ ಒಂದು ಹನಿ ನೀರು ಹಾಕಿ ಮಿಕ್ಸ್ ಮಾಡಿ ನಾವು ನರಳಿ ಇರೋ ಜಾಗಕ್ಕೆ ಅಪ್ಲೈ ಮಾಡ್ತಾ ಬರಬೇಕು. ಹೀಗೆ ಕ್ರಮೇಣವಾಗಿ ನಾವು ಅಪ್ಲೈ ಮಾಡ್ತಾ ಬಂದರೆ ನಮ್ಮಲ್ಲಿ ಮುಖದ ಮೇಲೆ ಇರುವಂತಹ ಒಂದು ನರಳಿ ಅಥವಾ ಈ ಕತ್ತತ್ರ ಇರುವಂಥ ಎಲ್ಲ ನರಳಿಗಳು ಕ್ರಮೇಣವಾಗಿ ಮಾಯ ಆಗ್ತವು. ಈ ಟಿಪ್ಸ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನು ಈ ವಿಡಿಯೋದಲ್ಲಿ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ನಾನು ಅನ್ನೋದನ್ನು ಕೂಡ ಹೇಳ್ರಿ. ಮತ್ತು ಇನ್ನು ಯಾರು ನಮ್ಮ ಚಾನೆಲೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಕೂಡ ಆಗಿರಿ. ಇನ್ನು ಹೆಚ್ಚಿನ ಒಂದು ಮಾಹಿತಿಗಳನ್ನು ಕೊಡೋದಕ್ಕೆ, ಇನ್ನು ಹೆಚ್ಚಿನ ವಿಡಿಯೋ ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. Thank you.